ಇದು Iranna Hanumanth Kotagi ಇವರು ಮಾಡಿರುವ ಒಂದು ಹಾಸ್ಯ ಪ್ರಧಾನ ವಿಡಿಯೋ. ಮನೆಗೆ ಬಂದ ಸ್ವಾಮಿ ಈ ಹೆಣ್ಣು ಮಗಳಿಗೆ ಏನು ಮಾಡಿದ ನೋಡಿದರೆ ಖಂಡಿತ ಶಾಕ್ ಆಗುತ್ತೆ ಅನ್ನುವ ಒಂದು ವಿಡಿಯೋನ ಮನರಂಜನೆಗಾಗಿ ತಮ್ಮ ಮುಂದೆ ತರಲಾಗಿದೆ. ಇಲ್ಲಿರ್ತಕ್ಕಂಥ ಪಾತ್ರಗಳು ಯಾವುವು ನಿಜವಾದವು ಅಲ್ಲ, ಇದೊಂದು ಕಾಲ್ಪನಿಕ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತೇಳಿ ತಿಳ್ಕೊಂಡೇನಿ. ಇಷ್ಟ ಆದಲ್ಲಿ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ವಿಡಿಯೋಗಳು ನಾವು ಹಾಕಿದ ತಕ್ಷಣ ನಿಮ್ಮ ಮೊಬೈಲಿಗೆ ಬರುತ್ತವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕೊನೆಗೆ ಒಂದು ಅರ್ಥ ಇರ್ತೈತೆ. ಆ ಅರ್ಥಗರ್ಭಿತವಾದಂಥ ಸಂದೇಶ ನಿಮ್ಗೆ ನೋಡಬೇಕು, ಕೇಳಬೇಕು ಅನ್ನೋ ಆಸೆ ಐತಂದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನನ್ನೆಲ್ಲ ಸಬ್ಸ್ಕ್ರೈಬ್ಗಳಿಗೆ ಹಾಗೂ ವೀಕ್ಷಕರಿಗೆ ಕೋಟಿ ಕೋಟಿ ನಮನ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಭವತಿ ಭಿಕ್ಷಾಂದೇಹಿ.
ಯಾರ್ರಿ ನೀವು? ಯಾವ ಊರ್ ಸ್ವಾಮಿಗಳ್ರಿ?
ನಾವು ಹುಗ್ಗಿ ಮಠದ ಸ್ವಾಮಿಗಳವ. ಈ ಊರಲ್ಲಿ ಏನಾದರೂ ಒಂದು ಸಮಸ್ಯೆಗಳಾತಂದ್ರೆ ನಮಗೇನೈತಿ ಆ ದೇವ್ರ ಕಡೆಯಿಂದ ಒಂದು ಸ್ವಪ್ನದಲ್ಲಿ ಬಂದು ಏನೈತಿ ಹೇಳ್ತೈತಿ, ಇಂಥ ಮನೆಯೊಳಗೆ ಹಿಂಗೆ ಸಮಸ್ಯೆ ಅದ ಅಂತ ಹೇಳ್ತೈತಿ. ಆ ಸ್ವಪ್ನದಲ್ಲಿ ಏನು ಹೇಳಿರ್ತೈತಲ್ಲ ಅದನ್ನ ಬಂದು ಏನೈತಿ ಪ್ರತಿಯೊಬ್ಬರ ಮನೆಗೆ ಬಂದು ನಾವು ಪರಿಹಾರ ಮಾಡ್ತೇವೆ. ಅದಕ್ಕೆ ಇವತ್ತು ನಿಮ್ಮ ಮನೆಗೆ ಏನೈತಿ, ನಿಮ್ಮ ಮನೆ ಬಗ್ಗೆ ಏನೈತಿ ನನಗೆ ಸ್ವಪ್ನದಾಗಂತಿ ಪರಮಾತ್ಮ ಬಂದು ಹೇಳಿದ. ಅದಕ್ಕೆ ಒಂದು ಸಮಸ್ಯೆ ಕಾಡಾಕತೈತಿ. ಆ ಸಮಸ್ಯೆ ನಿಮ್ಗೆ ಏನೈತಿ ಪರಿಹಾರ ಮಾಡ್ಬೇಕಂತಂದ್ರೆ ನೀವೊಂದು ಪೂಜೆ ಮಾಡಿಸ್ಬೇಕಾಕೈತಿ. ಆ ಪೂಜೆ ಮಾಡ್ಸೋಕ್ಕಿಂತ ಯಾವುದೇ ಥರ ನಾವು 1 ರೂಪಾಯಿನೂ ಯಾರ ಕಡೆ ದುಡ್ಡುಗಳು ತೊಳಂಗಿಲ್ಲ. ಒಂದು ಗ್ಲಾಸ್ ನೀರು ಕೊಟ್ಟರೆ ಸಾಕು, ಅಷ್ಟೇ ಇಂತಿ ಕುಡಿದು ನಿಮ್ಮ ಮನೆಗೆ ಏನೈತಿ ಶಾಂತೋತ್ತನ ಮಾಡಿ ಹೊಕ್ಕೇವು. ಅದು ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ ಮಾಡ್ತೇವೆ, ಇಲ್ಲಿಕಂದ್ರೆ ನಾವು ಯಾರ ಮನೆಯಲ್ಲಿ ಮಾಡಂಗಿಲ್ಲ. ಈ ಊರೊಳಗೆ ಏನೈತಿ ಇದೇ ರೀತಿ ನಿಮ್ಗೆ ನಾಲ್ಕು ಏನೈತಿ ಮನೆಗಳಿಗೆ ಏನೈತಿ ಸಮಸ್ಯೆ ಅದ. ಅದಕ್ಕೆ ಮೊದಲನೇ ಮನೆಗೆ ಏನೈತಿ ನಿಮ್ಮ ಮನೆಗೆ ಬಂದೀನಿ. ಅದಕ್ಕೆ ನೀವು ಹ್ಞೂ ಅಂತಂದ್ರೆ ಆ ಶಾಂತೋತನ ಏನೈತಿ ನಾ ಮಾಡಿ ಕಳಿಸ್ತೀನಿ ನೋಡ್ರಿ ತಂಗಿ.
ನೋಡ್ರಿ, ರೊಕ್ಕ ಪಕ್ಕ ಕೊಡುದಂದ್ರ ನಮಗೆ ಆಗುದಿಲ್ರಿ. ಏನು ಇರ್ಲಾರ್ದ ಹಂಗೆ ಮಾಡ್ತನಂದ್ರ ಮಾಡ್ರಿ. ಮತ್ತು ನಮ್ಮ ಮನೆ ಅವ ಇಲ್ಲ, ಮತ್ತು ಅವ ಬಂದಂದ್ರೆ ಏನಂತಾನೆ ಏನೋ ಗೊತ್ತಿಲ್ಲ ನನಗೆ. ಮತ್ತು
ನೋಡ್ರಿ, ನಾವು ಮಂದಿ ಹಂಗೆ ದುಡ್ಡು ತೊಗೊಳಂಗಿಲ್ಲ, ಯಾವುದೇ ಒಂದು ರೂಪಾಯಿ ತೊಗೊಳಂಗಿಲ್ಲ. ನೀವು ಪೂಜೆ ಸಾಮಾನು ಸಹ ಕೊಟ್ರಂದ್ರೆ ನಾವು ಏನೈತಿ ಒಂದು ದೇವ್ರಿಗೆ ಏನೈತಿ ಪೂಜೆ ಮಾಡ್ತೇವೆ. ಪೂಜೆ ಮಾಡಿ ನೀವು ಬಂದಿರತಕ್ಕಂಥ ಕಂಟಕಗಳು ದೂರಗಳು ಮಾಡ್ತೇವೆ. ನಾವು ಒಂದಿಷ್ಟು ಮಾತು ಹೇಳ್ತೇನೆ, ನಿಮ್ಗೆ ಸತ್ಯ ಅನಿಸಿದ್ರೆ ನೀವು ಪೂಜೆ ಮಾಡಿರಿ, ಇಲ್ಲಾಂದ್ರೆ ಪೂಜೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಮೂರು ಜನ ಮಕ್ಕಳು, ಒಂದು ಗಂಡು ಮಗು, ಎರಡು ಹೆಣ್ಣು ಮಕ್ಕಳು. ಈಗ ಏನು ಹುಟ್ಟಿದ ಮಕ್ಕಳಿಗೆ ಒಂದು ಕಂಟಕ ಬಂದಿತ್ತು ಈ ಮುಂಚೆ. ಇಬ್ಬರಿಗೆ ಏನೈತಿ ಎರಡೆರಡು ಸಲ ಕಂಟಕಗಳು ಬಂದಿದ್ದು, ಅದರಿಂದ ಆ ಮಕ್ಕಳು ಏನೈತಿ ಪಾರಾಗಿ ಹೋಗ್ಯಾರ. ಈಗ ಬಂದಿದ್ದು ಕಂಟಕ ನಿನ್ನ ಗಂಡನಿಗೆ, ಅದು ಪರಿಹಾರ ನಿನ್ನಿಂದನೇ ಆಗಬೇಕು, ನಿನ್ನ ಗಂಡನಿಂದ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನೀವು ಒಂದು ಪೂಜೆ ಮಾಡಿಸಿದೆ ಅಂತಂದ್ರೆ ಆ ಪರಿಹಾರ, ಆ ಗಂಡಗೆ ಬಂದಂಥ ಪರಿಹಾರ, ಸಂಕಟ ಪರಿಹಾರ ಆಕೈತಿ. ನೋಡು, ನೀನು ವಿಚಾರ ಮಾಡಿ ಹೇಳು, ನೀ ಮಾಡಂದ್ರೆ ಮಾಡ್ತನವ, ಇಲ್ಲಾಂದ್ರೆ ನಾನು ಮಾಡಂಗಿಲ್ಲ.
ನೀವು ಹೇಳಿದ್ದೆಲ್ಲ ಕರೆ ರೀ ಸ್ವಾಮಿಗಳ. ಆದ್ರೆ ಮತ್ತು ನೀವು ಹುಕ್ಕಟ ಪೂಜೆ ಮುಗಿದ ಮ್ಯಾಲ ರೊಕ್ಕ ಗಿಕ್ಕ ಕೊಡಂದ್ರೆ ಒಂದು ಪೈಸಾ ಕೊಡುದಿಲ್ಲ ರೀ ಮತ್ತು ನಾ.
ಆಯ್ತಮ್ಮ, ನೀ ಹ್ಞೂ ಅಂತಂದ್ರೆ ಒಪ್ಪಿಗೆ ಕೊಟ್ಟರೆ ಮನೆಯೊಳಗೆ ಬರ್ತೇನೆ. ಮನೆಯೊಳಗೆ ಬಂದು ನಿಂತು ನಾನು ಪೂಜೆ ಸಾಮಾನುಗಳು ಮಾತ್ರ ಕೊಡು, ಒಂದಿಷ್ಟು ಕುಡಿಲಿಕ್ಕೆ ಏನೈತಿ ನೀರು ಕೊಟ್ಟರೆ ಸಾಕು. ನೀನು ಪೂಜೆ ಮಾಡಿ ಒಂದು 5 ನಿಮಿಷದಲ್ಲಿ ಏನೈತಿ ಅದೇನಿದ್ದನ್ನು ಪರಿಹಾರ ಮಾಡಿ ಕಂಟಕ ಪರಿಹಾರ ಮಾಡಿಕೊಡ್ತೇನೆ. ಹಾಂ ಸ್ವಲ್ಪ ಈಗ ಹಾಂ ಹಾಂ ಪೂಜೆ ಸಾಮಾನುಗಳು ಏನದಾವು ತರಿ ತೊಗೊಂಬರಿ, ಪೂಜೆ ಮಾಡಿಕೊಂಡು ಹೋಗಿ ಬರ್ತೇವೆ. ಪೂಜೆ ಸಾಮಾನುಗಳು ತಂದು ಕೊಡ್ರಮ್ಮ, ಒಂದು ತಾಟ್ ಕೊಡ್ರಿ, ಇಲ್ಲೇ ತಾಟ್ ಕೊಡ್ರಿ. ಹಾಂ ಹಾಂ ಒಂದ್ಸರಿ ನೀರು ಕೊಡ್ರಿ, ಕುಂಕುಮ ವಿಭೂತಿ ಕೊಡ್ರಿ. ಹಾಂ ಬಾರಮ್ಮ, ಕೊಡು, ಇಲ್ಲೇ ಕೊಡು, ಕೊಡು, ಇಲ್ಲೇ ಕೊಡು, ಇಲ್ಲೇ ಕೊಡು. ಹಾಂ ಕೊಡು, ಹಾಂ ಕೊಡು, ಹಾಂ ಕೊಡು. ಹಾಂ ಪೂಜೆ ಮಾಡ್ತೈತೆ ಸ್ವಾಮಿ, ಪೂಜೆ ಮಾಡ್ತೈತೆ ಶಂಭೋ. ಹಾಂ ಕೊಡು. ಹಾಂ ಕುಂಕುಮ ವಿಭೂತಿ. ಪೂಜೆ ಮಾಡತ್ತಮ್ಮ ಸ್ವಾಮಿ ಪೂಜೆ. ವಿಭೂತಿ ಕುಂಕುಮ ಕೊಟ್ರ? ಹಾಂ ಒಂದು ಗ್ಲಾಸ್ ನೀರು ಕೊಡ್ರಮ್ಮ. ಒಂದು ಗ್ಲಾಸ್ ನೀರು ಕೊಡ್ರಿ, ಒಂದು ಗ್ಲಾಸ್ ನೀರು. ಕಟ್ ಮಾಡಿ. ಹಾಂ ಮನೆಯೊಳಗೆ ಎಂತ ಏನಾದರೂ ಬಂಗಾರ ಬೆಳ್ಳಿ ಸಾಮಾನುಗಳಿದ್ರೆ ಕೊಡಮ್ಮ, ಅವನ ಹೆಂಡತಿ ಪೂಜೆ ಮಾಡಿ ವಾಪಸ್ ಎಂತಿ ಅದರ ಪೀಡ ಬಂದಿದ್ದ ನಿಮಗೆ ಬಂಗಾರ ಸಾಮಾನಿಂದ ಬಂದೈತಿ, ಅವ್ನು ಪೂಜೆ ಮಾಡಿ ಅಂತ ನಿಮ್ಗೆ ಕೊಟ್ಟು ಬಿಡ್ತೀನಂತ.
ಮತ್ತು ಹೊಳ್ಳಿ ಕೊಡ್ಬೇಕ್ರಿ ಮತ್ತು ನೀವು.
ಹಾಂ ಇಲ್ಲೇ ಪೂಜೆ ಮಾಡಿ ನಿಮ್ಗೆ ಕೊಡ್ತಾನಮ್ಮ, ತೊಗೊಂಬರ್ರಿ.
ಹ್ಞೂ ರೀ.
ಒಂದು ಗಂಟೆಲಿ ಕಟ್ಟಿ ಕೊಟ್ಬಿಡು, ವಾಪಸ್ ನಿಮ್ಗೆ ಕೊಡ್ತಮ್ಮ.
ಹ್ಞೂ
ಹಾಂ ಪುಟ್ಟಿ ಕುಂದ್ರು ಇಲ್ಲಿ, ಇಲ್ಲಿ ಕುಂದ್ರಮ್ಮ, ಇಲ್ಲೇ ಇಲ್ಲಿ ಕುಂದ್ರು.
ತಗೋರಿ. ಇದ್ರಾಗ ಗುಂಡ ಗೋರ್ಮಾಳ ಟಿಕ್ಕೆ ಅದಾವ್ರಿ, ಉಂಗ್ರ ಅದಾವ್ರಿ.
ಹಾಂ ಕುಂದ್ರ ಕುಂದ್ರಮ್ಮ, ಇಲ್ಲೇ ಇಲ್ಲಿ ಕುಂದ್ರು. ಹಾಂ ಇಲ್ಲಿ ಕುಂದ್ರು, ಇಲ್ಲೇ ಕುಂದ್ರು. ಹಾಂ ಪುಟ್ಟಿ ಇಲ್ಲೇ ಕುಂದ್ರು. ಹ್ಞೂ ಇಲ್ಲೇ ಕೊಡು, ಇಲ್ಲೇ ಕೊಡು. ಹಾಂ ಇಲ್ಲೇ ಕೊಡು.
ಊದಿನ ಕಡ್ಡಿ ಅದನ್ನ ಸ್ವಲ್ಪ ಊದಿನ ಕಡ್ಡಿ ಹಚ್ಕೊಂಬಾರಮ್ಮ, ಒಂದ್ ಎರಡು ಊದಿನ ಕಡ್ಡಿ ಹಚ್ಕೊಂಬಾ.
ಊದಿನ ಕಡ್ಡಿ ಬೇಕ್ರೆ?
ಹಾ, ಊದಿನ ಕಡ್ಡಿ ಹಚ್ಕೊಂಬಾ. ಬೇಗ ತಾರಮ್ಮ, ಎಷ್ಟು ಬೇಗ ಲೇಟ್ ಮಾಡ್ತಾರೆ? ಪೂಜೆ ಬೇಗ ಮಾಡಿ ಮುಗಿಸಿ ಹೋಗ್ಬಿಡೋಣ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇ ನಂಬುದು ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಯೊಳೊಡನಾಡಿರಿ. ಹೀನ ವಿಷಯದಿ ಜನ್ಮ ಹಿಂದುಳಿಸಿ ಜಂಗಮಗೆ ದೇವನೇ ಗತಿ ಎಂದು ಮನವೆತ್ತಿ ಬೆಳಗಿರೆ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಆಯ್ತಮ್ಮ, ಪೂಜೆ ಆಯ್ತು. ಇನ್ನೇನಿಲ್ಲ, ಇದನ್ನಷ್ಟು ಒಂದು ನೀರು ಕುಡೀರಿ. ನೀರು ಕುಡಿದು ದೇವ್ರಿಗೆ ಸಾಮಾನ್ಯಂತೆ ನಿಮ್ಮ ಸಾಮಾನ್ಯತೆ ತೊಗೊಂಡು.
ನೀವು ಕುಡಿದ್ರಲ್ರಿ ಇದನ್ನ?
ಇಲ್ಲಮ್ಮ, ನಾ ಕುಡಿದ್ರೆ ಏನಾಗಂಗಿಲ್ಲ. ಅದಕ್ಕೆ ನಿಮ್ಮ ಮನೆಯಲ್ಲಿ ನೀರು ನೀವು ಕುಡೀರಿ, ನೀರು ಕುಡಿದು ತೊಗೊಂಡೋಗ್ಬಿಡ್ರಿ. ಹಾ ಪುಟ್ಟ, ಇಲ್ಲಿ ಕುಂದ್ರಮ್ಮ, ಇಲ್ಲಿ ಇಲ್ಲಿ ಕುಂದ್ರು. ಹಾ, ಇಲ್ಲಿ ಕೊಡು ಶಾಣೆ. ಹೈ ಪುಟ್ಟ, ಹಾಯ್. ಏನು ಮಾಡ್ತೀಯ ನೀನು? ಏನು ಮಾಡ್ತೀಯ? ಇಲ್ಲಿ ಬಾರಮ್ಮ, ಇಲ್ಲಿ ಇಲ್ಲಿ ಕೊಡು. ಹಾಂ, ಇಂತೋ ಏನಿದು ಇಂತೋ.
ಇದುವರೆಗೆ ತಾವು ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರಿ ಅಂತ ತಿಳ್ಕೊತೀನಿ. ಈ ವಿಡಿಯೋ ಕೊನೆಯ ಭಾಗದಲ್ಲಿ ಸ್ವಾಮೀಜಿಯವರು ಏನೋ ತೊಗೊಂಡು ಓಡಿ ಹೋದರು. ಅಂದ್ರೆ ಏನು ಅಂದರೆ ಬಂಗಾರ ಬೆಳ್ಳಿ ಇಲ್ಲಿ ಏನು ಇಟ್ಟಿದ್ರಲ್ಲ, ಅದನ್ನು ತೊಗೊಂಡು ಹೋಗಿ ಹೋದರು. ಹೆಣ್ಮಗಳಿಗೆ ಮೂರ್ಛೆ ಬರುವಂಥದ್ದು ನೀರಲ್ಲಿ ಹಾಕಿ ಕುಡಿಸಿ ತಾವು ಎಸ್ಕೇಪ್ ಆದರು. ಅದಕ್ಕೆ ದಯವಿಟ್ಟು ಯಾರಾದರೂ ನಾವು ಸನ್ಯಾಸಿಗಳಿದೆವು, ನಾವು ದೂರಿಂದ ಬಂದೆವು, ನಮಗೇನೂ ಬೇಕಾಗಿಲ್ಲ, ನಿಮಗೆ ಸಮಸ್ಯೆಗಳಿದೆ ಪರಿಹಾರ ಮಾಡ್ತೇವು ಅಂಥೇಳಿ ಯಾರಾದರೂ ಬಂದರೆ ಯಾರನ್ನು ಮನೆ ಸೇರಿಸಿಕೊಳ್ಳದೆ ಹೊರಗಿಂದ ಹೊರಗೆ ತಮಗೆ ಏನೋ ತಿಳಿದ್ರೆ ನೀಡಬೇಕು, ಇಲ್ಲ ಅಂತಂದ್ರೆ ಯಾರೂ ಮನೆಯಲ್ಲೇ ನೀಡೋರಿಲ್ಲ, ಹೋಗಿ ಎಂದು ಕಳಿಸ್ಬೇಕು. ಅದಕ್ಕೆ ಯಾರನ್ನು ಸಹಜವಾಗಿ ಅಷ್ಟು ಸಹಜವಾಗಿ ನಂಬಬೇಡಿ. ಇವತ್ತಿಲ್ಲ ನಾಳೆ ನಿಮ್ಮ ಮನೆಗೂ ಇಂಥ ಸ್ವಾಮಿಗಳು ಬರ್ಬೋದು. Be careful.